ನಮ್ಮ ಸದಸ್ಯರು ನೋಟಿಸ್ ಕೊಟ್ಟಿದ್ದಾರೆ.
ಕೊಟ್ಟಿರಿ.
ಅದರ ಪ್ರಕಾರ ಆದೇಶ ಕೊಡಬೇಕೆಂಬುದೇ ನಮ್ಮದು ವಿನಂತಿ.
ಅದವ್ರು ಇಲ್ಲಲ್ಲ. ಅಲ್ಲ ನಮ್ಮ ಓದ್ ಕೊಟ್ಟು ಕಳ್ಸಿ, ನೀನು ಕೇಳಬೇಡ. ಏನು?
ಅಲ್ಲ, ಅವರು ನಾನು ಯಾಕೆ ವಿಷಾದ ವ್ಯಕ್ತಪಡಿಸಿದ್ದೇನೆ ಅಂತ ಹೇಳಿದ್ರೆ ಅವರೆಲ್ಲ ಒತ್ತಡಕ್ಕೆ ನಾನು ವ್ಯಕ್ತಪಡಿಸಿದ್ದೇನೆ ಅಂತ ಹೇಳಿದ್ರು.
ಆಯಿತು ಆಯಿತು,
ಹಾಗಾದ್ರೆ ಅವರು ವಿಷಾದ ವ್ಯಕ್ತಪಡಿಸಲಿಲ್ಲ ಅಂತ ಆಯ್ತು.
ವಿಷಾದ ವ್ಯಕ್ತಪಡಿಸಿದಾರಲ್ಲ,
ಅಲ್ಲ, ಅವ್ರು ಹೇಳಿದ್ರು ಅವರ ಒತ್ತ ಒಂದ್ ನಿಮಿಷ ಸಭಾಪತಿಗಳೇ, ಸಭಾಪತಿಗಳೇ, ಆಮೇಲೆ ಪುನಃ ನೀವಿರ್ಲಿಲ್ಲ ಆಗ ಹೇಳಿದ್ರು, ನಾವು ಸದನದಲ್ಲಿ ನಮ್ಮ ಹಿರಿಯರು ಹೇಳಿದಂಗೆ ನಾವೆಲ್ಲ ನಡ್ಕೊಳ್ಬೇಕು, ಆದ್ರಿಂದ ಅವ್ರು ಹೇಳಿದ್ರು, ಅದಕ್ಕೆ ನಾನು ಕೊಟ್ಟಿದ್ದೇನೆ ಅಂತ ಕೂಡ ಸಮರ್ಥನೆ ಮಾಡಿದ್ರು.
ಯಾರಕ್ಕೆರಾಗಲಿ ಒತ್ತಡಕ್ಕರಾಗಲಿ ಏನಾರಲ್ಲಿ ವಿಷಾದ ವ್ಯಕ್ತಪಡಿಸಲ್ಲ.
ಸರಿ ಇದೆ ಅವ್ರದ್ದು.
ಸಭಾ ಸಭಾಪತಿ
ಹಾಗಾದ್ರೆ ಹಿರಿಯರು ಏನಾದ್ರೂ ಹೇಳಿಕೊಟ್ರ ಅವರು ಹಾಗೆ ಮಾತಾಡ್ಲಿಕ್ಕೆ?
ಅಲ್ಲ, ಅದು ಬೇರೆ.
ಅಲ್ಲ ಸಭಾಪತಿಗಳೇ, ಈಗ
ಈಗ ಒಂದು ನಿಮಿಷ ಕೇಳಮ್ಮ,
ಸಭಾಪತಿಗಳೇ,
ಸಭಾಪತಿಗಳೇ, ಈಗ ನಂಗೆ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು
ಒಂದು
ಇರಿ ಇರಿ ಇರಿ.
ನಾವು.
ಆಯ್ತು ಮಾತಾಡ.
ವಿಷಯಗಳ ಬಗ್ಗೆ ಚರ್ಚೆ ಆಗಬಾರದು.
ಸಭಾಪತಿಗಳೇ, ಚರ್ಚೆ
ಅಲ್ಲಲ್ಲ,
ಸಭಾಪತಿಗಳೇ
ಆಗ್ಬೇಕಾದ್ರೆ ಇದು ಈಗ ಮಾನ್ಯ ಸಭ
ಈಗ ಅದು ನನಗೆ ಬಿಟ್ಟಿದ್ದು, ಅದು ನನಗೆ ಬಿಟ್ಟಿದ್ದು.
ಸಭಾಪತಿಗಳೇ
ನೀವು ಕೊಡಿ ಅದು ನನ್ನ ಕಡೆ, ನಾ ಹೇಳ್ತೀನಿ ಮುಂದೆ ಏನೋ ಮಾಡ್ಬೇಕಂತೇಳಿ.
ಸಭಾಪತಿಗಳೇ, ಅವಕಾಶ ಇದೆಯಾ ನಮಗೆ?
ನೀವು ನನಗೆ ನ್ಯಾಯ ಒದಗಿಸಿ ಕೊಡ್ತೀರಾ ಇದಕ್ಕೆ?
ಕೊಡಿ, ಅದನ್ನು ಕಳ್ಸ್ಕೊ ತೊಗೊಂಬಾರ್ದು.
ಒಂದು ಸ್ವಲ್ಪ ಅವಕಾಶ ನಮಗೂ ಕೊಡಿ.
ಹೇಳಿ ಹೇಳಿ
ನಾನು ಕಾಂಗ್ರೆಸ್ ಪಕ್ಷದ ಸದಸ್ಯ. ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ತೀರ್ಮಾನ ತೆಗೆದುಕೊಂಡ್ರೆ ಈ ಸದನದಲ್ಲಿ ಸಭಾನಾಯಕರು, ಸಂಸದೀಯ ಸಚಿವರು, ಮುಖ್ಯ ಸಚೇತಕರು ಇವ್ರು ಹೇಳಿದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಕಾಂಗ್ರೆಸ್ ಪಕ್ಷದ ಸದಸ್ಯ ನಾನು. ನಾನೆಲ್ಲೋ ವಿಸಿಟರ್ಸ್ ಗ್ಯಾಲರಿನಲ್ಲಿ ಅಥವಾ ಪ್ರೆಸ್ ಗ್ಯಾಲರಿನಲ್ಲಿ ಕೂತ್ಕೊಂಡು ಚೀಟಿ ತಗೊಂಡು ಡೈರೆಕ್ಟ್ ಡೈರೆಕ್ಷನ್ಸ್ ಕೇಳೋನಲ್ಲ ನಾನು.
ಕೊಡು,
ಪಕ್ಷದಲ್ಲಿ ತೀರ್ಮಾನ ಆಗುತ್ತೆ, ಅದನ್ನು ಒಪ್ಕೊಂಡಿದ್ದೀನಿ. ಅದು ನಾನು ಆಗಲೇ ಕ್ಲಾರಿಫೈ ಮಾಡಿದ್ದೀನಿ. ಪುನಃ ಅದನ್ನೇ ಮಾಡಬೇಕಂದ್ರೆ ಪುನಃ ಅದನ್ನೇ
ಸಭಾಪತಿಗಳೇ
ಅದನ್ನು ಕೊಡಿ, ಅದನ್ನು ಕೊಡಿ.
ಮಾಡಬೇಕಂದ್ರೆ ಒಂದು ಸ್ವಲ್ಪ ಚರ್ಚೆಗೆ ಅವಕಾಶ ಕೊಡಿ, ನಾನು ಹೇಳ್ತೇನೆ.
ಸಭಾಪತಿಗಳೇ, ಚೀಟಿ ತೆಗೆದುಕೊಂಡು ಆ ಗ್ಯಾಲರಿಯಲ್ಲಿ ಈ ಗ್ಯಾಲರಿಯಲ್ಲಿ ಮಾತಾಡಿದ್ರೆ ಏನು ಅನ್ಸುದಿಲ್ಲ ನಮ್ಗೆ, ಅಥವಾ ಹೊರಗಡೆ ಮಾತಾಡಿದ್ರೆ ಏನ್ ಅನ್ಸಲ್ಲ.
ಅಲ್ಲಲ್ಲ, ಈಗ ನಿಮ್ದೇನು ಈಗ ನಿಮ್
ಸದನದಲ್ಲಿ ಮಾತಾಡಿದ್ದಾರೆ. ಹಾಗಾದ್ರೆ ಅವರದ್ದು ಪಕ್ಷದ ಒಬ್ಬ ಕಾರ್ಯಕರ್ತ ಅಂತ ಹೇಳಿದ್ರು, ಪಕ್ಷದ ಪ್ರತಿನಿಧಿಯಾಗಿದ್ದೇನೆ ಅಂತ. ಹಾಗಾದ್ರೆ ಪಕ್ಷದವರು ಆ ರೀತಿ ಮಾತಾಡ್ಲಿಕ್ಕೆ ಹೇಳಿದಾರ?
ಅಲ್ಲಲ್ಲ, ಅವ್ರು ಏನೇ ಮಾಡ್ಲಿಕ್ಕೆ ನಮ್ಮ ಇರೋ ಮುಂದಿರೋದು ಇದನ್ನ ಮಾತಾಡ್ಯಾರ. ಇದು ಏನಂದ್ರೆ ಇದು ಅನ್ಪಾರ್ಲಿಮೆಂಟ್ ಆಗುತ್ತೆ, ಪಾರ್ಲಿಮೆಂಟ್ ಆಗುತ್ತೆ, ನೋಡ್ತೀನಿ ನಾನು, ನೋಡಿ ತೀರ್ಮಾನ ಮಾಡ್ತೀನಿ.
ಅದು ಅನ್ಪಾರ್ಲಿಮೆಂಟ್ ಅಲ್ಲ ಸಭಾಪತಿಗಳೇ. ನಾನೀಗ ಅನ್ಪಾರ್ಲಿಮೆಂಟ್ ಅಂತ ಹೇಳಿದ್ನ?
ತಾವು ರೂಲಿಂಗ್ ಕೊಟ್ಟಾಯ್ತು ಸಭಾಪತಿಗಳೇ,
ಅಲ್ಲಿ ಇರುವಂತದ್ದು
ಅಲ್ಲ,
ತಾವು ರೂಲಿಂಗ್
ಅನ್ಪಾರ್ಲಿಮೆಂಟ್ ಅಲ್ಲ.
ಈಗ ಏನು ಮಾಡಿ
ಕೊಟ್ಟಾಯ್ತು
ಅವರು ಯಾವ ವಿಷಯಕ್ಕೆ ವಿಷಾದ ವ್ಯಕ್ತಪಡಿಸಿದ್ರ?
ಸಭಾಪತಿಗಳೇ, ತಾವು ರೂಲಿಂಗ್ ಕೊಟ್ ರೂಲಿಂಗ್ ಕೊಟ್ಟಾಯ್ತು ತಾವು.
ನಾನು
ಒಂದು ನಿಮಿಷ ಅವರಿಗೆ ನೋಡಮ್ಮ, ಬರ್ತೀನಿ
ಏ ಅವ್ರು ಮಾತನಾಡ್ತಾ ಇದ್ರೆ ಕೂತ್ಕೊಳ್ರಿ ನೀವು.
ನೀವು ಅಲ್ಲಿ ಕೂತ್ರೆ ನಾನು ಅಲ್ಲೇ ಬರ್ತೇನ್ರಿ.
ನೀವ್ಯಾರು ಯಾರು ಮಾತ್ ಮಾತ್ಗೆ ಅವ್ರು ಹೇಳ್ತಾರೆ, ನೀನ್ ಯಾಕೆ
ಒಂದು ನಿಮಿಷ.
ಕೂತ್ಕೊಳ್ಳಿ ಅಲ್ಲಿ, ಅವ್ರು ಮಾತನಾಡ್ಲಿ.
ಹೇಳೋದಕ್ಕೆ? ನಾನು ಅವ್ರಿಗೆ ಹೇಳ್ತಿರೋದು,
ಏನಿದು
ಏನ್ ಬಾಯಿ ಇದೆ ಅನ್ಬಿಟ್ಟು
ನೀನ್ ಯಾರು ನನ್ಗೆ ಹೇಳೋದಕ್ಕೆ?
ಅಲ್ಲಲ್ಲ,
ಬೃಹಸ್ಪತಿ ತರ ಆಡ್ತೀರಲ್ಲ, ಕೂತ್ಕೋಬೇಕು
ನಾನ್ ಸಭಾಪತಿಗೆ ಹೇಳ್ತೆ, ಕೂತ್ಕೊ ನೀನು.
ಕೇಳಿ ಏಯ್
ಕೂತ್ಕೋಬೇಕು.
ನೀನ್ಯಾವ ನನ್ಗೆ ಹೇಳೋದಕ್ಕೆ?
ಸುಮ್ನೆ ಬಾಯಿ ಬಂದಂಗ್ ಮಾತನಾಡಕ್ಕಲ್ಲ ಸದನ ಇರೋದು.
ನಾನ್ ಸಭಾಪತಿಗೆ ಹೇಳ್ತಿರೋದು,
ಕೇಳಿ ಕೇಳಿ
ಅವ್ರು
ಸಭಾಪತಿಗೆ ಹೇಳ್ತಾ ಇರೋದು,
ಕೇಳಿ.
ಮಾತನಾಡ್ತಾರೆ ಇರ್ಬೇಕು ಅವ್ರಿಗೆ. ಏನ್ ಮಾತನಾಡೋದಲ್ಲಿ ಆ ಎಲ್ಲ ಅಧಿಕಾರ ಇದೆ.
ಸಭಾಪತಿಗೆ ಹೇಳ್ತಿರೋದು, ನೀನೇ ನನ್ಗೆ ಹೇಳೋದಕ್ಕೆ? ನೀನೇ ನಾನ್ ಸಭಾಪತಿಗೆ ಹೇಳ್ತಾ ಕೂತ್ಕೊ ನೀನು. ನಿನ್ ನಿನ್ ಗುಲಾಮ ಅಲ್ಲ ನಾನು, ಕೂತ್ಕೊ.
ಏನಿದೆ? ಏನ್ ನೀನ್ ಗುಲಾಮ ಅಲ್ಲ ಅಂದ್ರೆ ಬೇರೆ ಸದಸ್ಯರಿಗೆ ಯಾಕೆ ತೊಂದರೆ ಮಾಡ್ತೀಯಾ?
ನಾನ್ ಸಭಾಪತಿಗೆ ಹೇಳ್ತಾ ಇರೋದು, ನೀನೇ ನನ್ಗೆ ಹೇಳೋದಕ್ಕೆ?
ಯಾಕೆ ಮಾತಾಡ್ತೀಯಾ?
ಅಲ್ಲ ಸದ
ನೀನ್ ಯಾಕೆ ನನ್ಗೆ ಹೇಳೋದಕ್ಕೆ?
ಏನ್ ಅಧಿಕಾರ ಇದೆ ನೀನ್ ಮಾಡಕ್ಕೆ?
ಅಲ್ಲಿ ಹೇಳು ಅವ್ರಿಗೆ, ಅವ್ರಿಗೆ ಹೇಳು.
ಮಾತಾಡೋದು ಸುಮ್ಮನೆ ಕುತ್ಕೋಬೇಕು.
ನೀನೇ ಸಭಾಪತಿಗೆ ಹೇಳೋ ನೀನು, ನೀನೇ ನನ್ಗೆ ಹೇಳೋದಕ್ಕೆ?
ಏ ಎಲ್ಲ ಅಧಿಕಾರ ಇದೆ.
ಸಭಾಪತಿಗಳೇ,
ನಾನು ಪೀಠಕ್ಕೆ ಹೇಳ್ತಾ ಇರೋದು, ನಾನು ಪೀಠಕ್ಕೆ ಹೇಳ್ತಾ ಇರೋದು.
ಎಲ್ಲ ಅಲ್ಲಿ ಹೇಳಲ್ಲಿ ಹೇಳು, ಅವ್ರಿಗೆ ಹೇಳು, ಅವ್ರಿಗೆ ಹೇಳು. ನನಗೆ ಯಾಕೆ ಕೇಳ್ತೀಯಾ?
ಈಗ
ನಿನಗೆ ಯಾವನು ಹೇಳಿದ್ದು? ಪೀಠಕ್ಕೆ ಹೇಳಿದ್ ನಾನು.
ನೀನ್ಯಾವ ನನ್ಗೆ ಹೇಳೋದಕ್ಕೆ?
ಏ ಕೇಶವ,
ಕೂತ್ಕೊಳ್ಳಲ್ಲ, ನೀನ್ಯಾವ ನನ್ಗೆ ಹೇಳೋದಕ್ಕೆ?
ಅವ್ರು ಏನ್ ಏಕವಚನದಲ್ಲೆಲ್ಲ ಮಾತಾಡ್ತಾ ಇದ್ದಾರೆ ಸಭಾಪತಿಗಳೇ?
ಅಲ್ಲಲ್ಲ, ಯಾ ಯಾರು ನೀವು ಎದ್ದು ತಡೀರಿ.
ಇನ್ನೇನ್ ಮತ್ತೆ ನಾನ್ ಸಭಾಪತಿ ಬಾರೋಲೆ ಅಂತ ಮಾತಾಡ್ತಾರೆ.
ಅವ್ರು ಏಕವಚನದಲ್ಲಿ ಮಾತಾಡಿದ್ರೆ ಇವ್ರು ಅವ್ರಿಗೆ ಯಾಕೆ ಅಡ್ರೆಸ್ ಮಾಡಿ ಮಾತಾಡ್ಬೇಕು?
ಸಭಾಪತಿಗೆ ಹೇಳ್ತಾ ಇರೋದು ನಾನು.
ಒಂದ್ ನಿಮಿಷ,
ಅವರು ರಮೇಶ್ ಬಾಬು ಅವರು
ಹೋಗೋಲೆ ಬಾರೋಲೆ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ತಡ್ರಿ, ಒಂದ್ ಒಂದ್ ನಿಮಿಷ ತಡ್ರಿ,
ಸದಸ್ಯರು ಪೀಠದಾಗ ಅಡ್ರೆಸ್ ಮಾಡಿ ಮಾತಾಡ್ತಾ ಇದಾರೆ, ಅವ್ರು ಯಾಕೆ ಮಾತಾಡ್ಬೇಕು? ಕೂತ್ಕೊಳ್ತಾ ಹೇಳಿ, ಅವ್ರಿಗೆ ಸಂಬಂಧ ಇದೆ?
ಬಿಡಿ
ಕೇಳಿ ಒಂದ್ ನಿಮಿಷ
ಅವ್ರು ಯಾಕೆ ಹೇಳ್ಬೇಕು?
ಸಭಾಪತಿಗಳೇ,
ಅವ್ರಿಗೆ ಸಂಬಂಧ? ಡೈರೆಕ್ಟ್ ಅವರು ಇಲ್ಲಿ ಮಾತಾಡ್ತಾರೆ, ಸಭಾಪತಿಗಳ ಅಡ್ರೆಸ್ ಮಾತಾಡ್ತಾರೆ.
ಅವ್ರೇ ಯಾಕೆ ಹೇಳ್ಬೇಕು? ನೋಡಿ, ರೂಲಿಂಗ್ ಕೊಟ್ಟಿದ್ದಾರ? ರೂಲಿಂಗ್ ಕೊಟ್ಟಿದ್ದಾರ? ರೂಲಿಂಗ್ ಕೊಟ್ರೆ ರೂಲಿಂಗ್ ಕೊಟ್ರೆ ಅಪೀಲ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ.
ಸಭಾಪತಿಗಳ ಬಗ್ಗೆ ಸಭಾಪ ಅಲ್ಲ, ಇದು ಬೇರೆ.
ನನಗಲ್ಲ, ಅವ್ರಿಗಲ್ಲ.
ಅಲ್ಲ, ಅವ್ರು ಸಭಾಪತಿಗಳ ಬಗ್ಗೆ ಮಾತಾಡ್ತಾರೆ, ಸಭಾಪತಿಗಳಿಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಸದಸ್ಯರು, ಆಕ್ಷೇಪ ವ್ಯಕ್ತಪಡಿಸ್ತಾರೆ ಸಭಾಪತಿಗಳು.
ವಿರೋಧ ಪಕ್ಷ ನಾಯಕರೇ, ನನಗಲ್ಲ, ಅವ್ರಿಗಲ್ಲ. ರೂಲಿಂಗ್ ಅವ್ರು ಕೊಟ್ರೆ ಆ, ಯಾ- ಆ, ನೋಡಿ, ಅವ್ರಿಗೆ ರೂಲಿಂಗ್ ಕೊಟ್ರೆ ಅಪೀಲ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ.
ಇವ್ರು ಅವ್ರಿಗೆ ಇವ್ರಿಗೆ ಅಧಿಕಾರ ಐತಿ, ಇವ್ರಿಗೆ ಅಧಿಕಾರ ಐತಿ.
ಎದ್ದಿದ್ದವ್ರು ಎದ್ದಿದ್ದವ್ರು ಇಲ್ಲ, ಅವ್ರು ಎದ್ದಿದ್ದಾಕೆ, ಅವ್ರು ಎದ್ದಿದ್ದಾಕೆ ಅಲ್ಲ, ನೀವ್ ಹೇಳಿ, ನೀವ್ ಹೇಳಿ, ಅವ್ರ ಯಾಕೆ ಎದ್ದಿದ್ದು?
ಅವ್ರು ಕೂತ್ಕೊಳ್ತಾ ಇರ್ತಾರೆ. ಏನ್ ಸಭಾಪತಿ ಇವ್ರಿಗೆ ಸಭಾಪತಿ ಹೇಳ್ತಾರೆ ನಾವು. ಅವ್ರಿಗೆ ಯಾಕೆ ಕೇಳಲಿಕ್ಕೆ ನಿಮ್ಗೆ ಇವ್ರಿಗೆ ಯಾಕೆ ಅವ್ರು ಅವ್ರು ಕೇಳ್ತಾರೆ.
ಅವ್ರ ಯಾಕೆ ಎದ್ದಿದ್ದು ಹೇಳಿ. ಯಾರು?
ಸಭಾಪತಿ ಪೀಠದ ಅಡ್ರೆಸ್ ಮಾಡಿದ್ದಾರೆ, ಪೀಠದ ಅಡ್ರೆಸ್ ಮಾಡಿದ್ದಾರೆ ಅವರು.
ಇಲ್ಲ, ಇವ್ರು ಇವ್ರು ಅಪೀಲ್ ಮಾಡಕ್ಕಾಗ. ಆ ಹೌದು
ಸಭಾಪತಿಗಳು ಅಂತ ಹೇಳಿ ಮಾತಾಡಿಲ್ಲ,
ನೋಡಿ,
ನೋಡಿ,
ಸಭಾಪತಿ ಮಾಡ್ತಾ ಇದ್ದಾರೆ, ಅಡ್ರೆಸ್ ಮಾಡ್ತಾ ಇದ್ದಾರೆ ಅವ್ರನ್ನ.
ಒಂದ್ ನಿಮಿಷ ಕೇಳಿ,
ಕೊಟ್ಟಾಯ್ತು ಕೊಟ್ಟಾಯ್ತು ಅಂದ್ರೆ ಅವರು ಅವ್ರಿಗೆ
ಕೇಳಿ ಕೇಳಿ
ಸರಿಯಲ್ಲ ಇದು, ಸರಿಯಾದ ಸಾಧನಕ್ಕೆ ಒಳ್ಳೇದಲ್ಲ,
ನಮಗಲ್ಲ.
ಕೇಳಿ ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ,
ಗೌರವ ತರದಲ್ಲ.
ಸಭಾಪತಿಗಳೇ, ಇಲ್ಲ ನಾನು ಮುಗಿಸ್ತೇನೆ
ಒಂದ್ ನಿಮಿಷ, ಒಂದ್
ನೋಡಿ, ಸದನದ ಗೌರವ ಕಳೀತಾ ಇರೋರು ಯಾರು ಅಂತ ಗೊತ್ತಾಗೋಯ್ತು.
ಸಭಾಪತಿಗಳೇ, ಬೇಡ ಸಭಾಪತಿಗಳೇ, ನಂಗೆ ಸದನದ ಸಮಯವನ್ನು ಹಾಳು ಮಾಡ್ಲಿಕ್ಕೆ ಮನಸ್ಸು. ಮತ್ತೆ ಭಾರತಿ ಶೆಟ್ಟಿಯಿಂದ ಸದನ ಹಾಳಾಗಿದೆ ಅಂತ ಹೇಳುದು ಬೇಡ. ಯಾಕೆಂದ್ರೆ ಎಲ್ಲಾ ತಪ್ಪುಗಳನ್ನು ಮಾಡಿ ಅದೊಂದು ಉಂಟಲ್ಲ, ಎಲ್ಲ ತಿಂದು ಪಕ್ಕದವರ ಮೂತಿಗೆ ಒದ್ದೇವಂತ. ಸೆಷನ್ ಪ್ರಾರಂಭದ ದಿನ ಎಲ್ಲಾ ತಪ್ಪುಗಳನ್ನು ಮಾಡಿ ಎಲ್ಲವನ್ನು ನಮ್ಮ ಮೇಲೆ ಹಾಕುವಂಥದ್ದು ಕೆಲಸ ಆಗ್ತಾ ಇದೆ ಬಿಡಿ. ನಾನು ತಮ್ಮಲ್ಲಿ ವಿನಂತಿ ಮಾಡುದು ಸಭಾಪತಿಗಳೇ, ಈ ಸದನಕ್ಕೆ ನಾವು ಬಂದಿದ್ದೇವೆ. ಈ ದೇಶದಲ್ಲಿ ಒಂದು ಹೆಣ್ಮಕ್ಕಳಿಗೆ ಬಹಳ ದೊಡ್ಡ ಒಂದು ಸ್ಥಾನಮಾನವನ್ನು ಕೊಟ್ಟ ದೇಶ ಯಾವ್ದಾದ್ರೂ ಇದ್ರೆ ಭಾರತ ಅಂತ ನಾವು ಹೇಳ್ತೇವೆ. ಈ ಸದನ ಪವಿತ್ರವಾದ ಸ್ಥಳ ಅಂತ ಕೂಡ ಹೇಳ್ತೇವೆ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋದಾಗ ಹೇಳ್ತಾರೆ, ಅಲ್ಲಿ ಒಬ್ಬ ಕೇಳ್ತಾನಂತೆ, ನಿಮ್ಮ ಅಲ್ಲಿ ಇರ್ತಕ್ಕಂಥ ಹೆಣ್ಮಕ್ಕಳು ಯಾಕೆ ಕೈ ಕುಲುಕೊಲ್ಲ ಅಂತ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರಂತೆ, ನಿಮ್ಮ ಮಹಾರಾಣಿಯ ಕೈಯನ್ನು ನೀವು ಕುಲುಕ್ತೀರಾ ಅಂತ. ಇಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಕಳು ನಮ್ಮ ಮಹಾರಾಣಿಗಳು, ಅವರನ್ನು ಅಷ್ಟು ಗೌರವ ಕೊಟ್ಟಂತ ದೇಶ ಇದು. ಏನ್ ಮಾತಾಡಿದ್ರು ಸಭಾಪತಿಗಳೇ?
ಈಗ
ಸಭಾಪತಿಗಳೇ, ನಾನು ಮುಗಿಸ್ತೇನೆ, ನಂಗೆ ನನ್ಗೆ ಗೊತ್ತುಂಟು ನಂಗೆ ನ್ಯಾಯ ಸಿಗೋಲ್ಲ ಅಂತ. ನಾನು ಹೇಳೋದು ಇಷ್ಟೇ ಸಭಾಪತಿಗಳೇ, ಯಾರೇ ಆಗ್ಲಿ ಹೆಣ್ಮಕ್ಕಳಿಗೆ ನಾವು ಮಹಿಳಾ ದಿನಾಚರಣೆ ಬಂದಾಗ ನಾನೆಲ್ಲರಿಗೆ ಹೇಳೋದು, ಇದು ಪುರುಷ ಸಮಾಜ ಅಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ ಇದ್ರು, ಅವರಿದ್ರು, ಇವರಿದ್ರು, ಬಿಡಿ ಇದೆಲ್ಲವನ್ನು ಹೇಳಿ ನಾವು ಒಂದು ಮಹಿಳೆಯರಿಗೆ ಉನ್ನತ ಸ್ಥಾನವನ್ನು ಕೊಟ್ಟಂತ ದೇಶ ಅಂತ ಹೇಳ್ತಾ ನಾವು ತಿರುಗುವವರು. ಇವತ್ತು ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ಯಾವಾಗಲೂ ಹೇಳಿಕೊಂಡು, ಹೆಣ್ಣು ಮಕ್ಕಳು ಸುಂದರವಾಗಿ ಬರ್ತಾರೆ, ಚೆನ್ನಾಗಿ ಬರ್ತಾರೆ ಅಂತ ಹೇಳಿದ್ರೆ ಯಾರು ನಮ್ಮನ್ನು ನೋಡ್ಬೇಕಂತಲ್ಲ, ನಾನು ಆರೋಗ್ಯವಾಗಿದ್ದೇನೆ ಅನ್ನೋ ಸಂದೇಶವನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೋಸ್ಕರ ಅವಳು ಬರ್ತಾ ಇದ್ದಾಳೆ. ಆದ್ರಿಂದ ಇವತ್ತು ಸಭಾಪತಿಗಳೇ, ನಾವು ಈಗ ಹೆಣ್ಣತ್ರ ಹೆಣ್ಣು ಮಕ್ಕಳಿಗೆ ಅವರದೇ ಆದಂತ ಆಸ್ತಿ ಇದ್ರೆ ಅದು ಅವರ ಅವಳ ಒಂದು ಚರಿತ್ರೆ. ಹೆಣ್ಣು ಮಕ್ಕಳ ಎಲ್ಲ ಅಪ್ಪ ಕೊಟ್ಟಿರ್ಬೋದು, ಅಮ್ಮ ಕೊಟ್ಟಿರ್ಬೋದು, ಗಂಡ, ಮಕ್ಕಳು, ಆದ್ರೆ ಅವಳ ಹತ್ರ ಇರುವಂತದ್ದು ಯಾರು ಕೊಡದಂತ ಆಸ್ತಿ ಅಂದ್ರೆ ಅವಳದ್ದು ಪಾತಿವ್ರತ್ಯ.
ಅದನ್ನ ಹೇಳ್ತೀನಿ, ಅದನ್ನ ಹೇಳ್ತೀನಿ,
ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ ಇಲ್ಲಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ. ಏನ್ ಹೇಳಿದ್ರು?
ಹೇಳ್ತೀನಿ.
ಒಬ್ಬ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಏನ ಒಬ್ಬರು ಸಚಿವರು ಹೇಳ್ತಾರೆ, ಈ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಕೆಲಸ, ಗಂಡು ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಹಣ ಕೊಡ್ಬೇಕಂತೆ, ಹೆಣ್ಣು ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಮಂಚ ಹತ್ಬೇಕಂತ ಹೇಳಿದ್ರು. ಇದೇ ನಾಲ್ಗೆಯಲ್ಲಿ ಹೇಳ್ತಾರಲ್ಲ ಇವರು, ಇವರಿಗೆ ನಾಚಿಗೆ ಮಾನ. ನಾನು ನಿಮ್ಗೆ ಹೇಳಿಲ್ಲ,
ಇದನ್ನು ವಾಪಸ್ ತಗೊಳ್ಳಿ.
ಯಾರು
ಅವ್ರು
ಹೇಳಿದವರಿಗೆ
ಹೇಳಿದ್ರು ತೆಗೀರಿ.
ಅವ್ರು ಏನು
ಏನ್ ಮಾತಾಡ್ತಾ ಇದ್ದಾರೆ?
ಇವೆಲ್ಲ ಮಾತಾಡ್ಬೇಕು ಅವರು.
ಮಾತಾಡ
ಒಬ್ಬ ಮಹಿಳೆಯರಾಗಿ
ಅಲ್ಲ, ಈ ಇಂಥ ದೊಡ್ಡ
ಸಭಾಪತಿಗಳೇ, ಆಮೇಲೆ
ಮಾತಾಡ್ಬೇಕಾ?
ಈ ಸದನದಲ್ಲಿ ಇಂಥ
ಇವತ್ತು
ಸಂಬಂಧ ವಿಷಯಗಳು ಮಾತಾಡ್ತಾರೆ.
ಎಲ್ಲ ಮಾತು ಕೇಳ್ಬೇಕಾ ನಾವು?
ಸಭಾಪತಿಗಳೇ
ನಮ್ಮ ಸದನ ಅಲ್ಲ,
ಸಂಬಂಧ ಇಲ್ಲದ
ಮಾನ್ಯ
ನಮ್ಮ
ವಿಷಯಗಳೆಲ್ಲ ಮಾತಾಡ್ತಾರೆ.
ಸಭಾಪತಿಗಳೇ,
ಸದನದಾಗಲ್ಲ,
ನೀವು ಕಲ್ತು
ಇದನ್ನೆಲ್ಲ ಕಡತದಿಂದ ತೆಗ್ದಾಕಿ
ನಮ್ಮ ಸದನದಾಗಲ್ಲ,
ಸಭಾಪತಿಗಳೇ,
ನೀವು. ಏನ್
ನಮ್ಮ
ಏನ್ ಮಾತಾಡ್ತಾರೆ ಅವರು?
ಮಾತಾಡ್ತಾ ಇದ್ದಾರೆ ಇವರು?
ಸದನದಾಗಲ್ಲ, ನಮ್ಮ ಸದನದಾಗಲ್ಲ, ನಮ್ಮ
ಆ ಇಡೀ ದೇಶದ ಹೇಳ್ತಾರೆ ಕರ್ನಾಟಕ ರಾಜ್ಯ ಮಹಿಳೆಯರ ಪರ
ಈ ಸದನದಲ್ಲಿ ಹೇಳಿಲ್ಲ
ಸದನದಾಗಲ್ಲ.
ಯುದ್ಧ ಅಂತ ಹೇಳ್ತಾ ಇದ್ದಾರೆ.
ನಾನು, ಈ
ಎಲ್ಲ ದಾರಿ ತಪ್ಪಿ ಮಾತಾಡ್ತಾರೆ.
ಇದೇನು ಹಿಂಗೆ ಹೇಳ್ತಾ ಇದ್ದಾರೆ ಇವರು?
ಸದನದಲ್ಲಿ ಹೇಳಿದ್ದಾರೆ ಅಂತ ಹೇಳಿಲ್ಲ, ಹೊರಗಡೆ ಹೇಳಿದ್ದಾರೆ, ಆಯ್ತಾ?
ಹೊರಗಡೆ ಏನಾರು ಮಾಡ್ಲಿ,
ಹೋಗಿ ಅಲ್ಲಿ
ಈ
ನಮ್ಗೆ
ಮಾತಾಡ್ರಿ. ಹೊರಗಡೆ ಹೇಳಿದ್ರೆ ಇಲ್ಲಿ ಯಾಕೆ ಮಾತಾಡ್ತೀರಿ?
ಅದೇ ಈ ಸದನದಲ್ಲಿ ನಾನು ಹೇಳಿ ಮಾತಾಡ್ಬೇಕಂತ ನೀವು ನನಗೆ
ಮಾನ್ಯ ಸಭಾಪತಿಗಳೇ, ಅದನ್ನ
ಹೊರಗಡೆ ಹೇಳ್ಬಿಡಿ,
ಕಲಿಸಿಕೊಡ್ಬೇಡಿ ಸರ್,
ತೆಗಿಬೇಕು ಕಡತದಿಂದ.
ಮಾನ್ಯ ಸಭಾಪತಿಗಳೇ,
ಕಲಿಸಿಕೊಡ್ಬೇಡಿ.
ಹೆಣ್ಮಕ್ಳಿಗೆ ಕೆಲಸ ಬೇಕಾದ್ರೆ ಎಂತ ಕೆಟ್ಟ ಪದವನ್ನು ಉಪಯೋಗಿಸಿದ್ದಾರೆ, ಅದನ್ನ ತೆಗಿಬೇಕು.
ಸಭಾಪತಿಗಳೇ, ಇದು ಅಭ್ಯಾಸ ಆಗಿ ಹೋಗಿದೆ.
ಸಭಾಪತಿಗಳೇ, ಈ ರೀತಿ ಎಲ್ಲ ಮಾತಾಡಿ ಸದನ ನಡಿಬಾರ್ದು ಅಂಬೋರು ಅವರು.
ನಾ ಹೇಳ್ತೀನಿ, ಕೇಳಿ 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 ಆಯ್ತು.
ಸದನ ನಡಿಬಾರ್ದು ಅಂಬೋರು ಇವರು.
ಅಂತ ನೋವಿನ ಬಗ್ಗೆ ಮಾತಾಡಿದೆ,
ಹೇಳಿದಾರಲ್ಲ,
ಮಾನ್ಯ
ಸಭಾಪತಿಗಳೇ,
ದಯವಿಟ್ಟು ಅವಕಾಶ
ಸಭಾಪತಿಗಳೇ,
ಹೇಳಿದಾರ
ಸಭಾಪತಿಗಳೇ,
ಏನ್ ಅವ್ರು ಅಲ್ಲ ಸಭಾಪತಿಗಳೇ,
ಹೊರಗಡೆ ನಡೆದಂಥದ್ದು.
ಸಭಾಪತಿಗಳೇ,
ಸನ್ಮಾನ್ಯ ಸದಸ್ಯರು ಹೇಳ್ತಾರ ಇವೆಲ್ಲ ಸದನದಲ್ಲಿ ನಡೀತಿದ್ರ ಅವ್ರು ಹೇಳಿದ್ದು
ಸಭಾಪತಿಗಳೇ,
ಇಲ್ಲೇ ಅನುಭವಿಸಿದ್ದು ಹೇಳ್ತಾ ಇದ್ದಾರೆ ಅವರು.
ಸದನದಲ್ಲಿ ನಡೀತಿದ್ದೇನು ಸರ್? ತಾವು
ಈ
ಆಯ್ತ್ರಿ, ನಮ್ದೇ ತಪ್ಪು,
ಹೇಳಿದ್ದೇನ್ ಮಾಡಿ
ಸದನದಲ್ಲಿ ಆದಂತ ನೋವಿನ
ಕೂತ್ಕೊಳ್ಳಿ,
ಬಹುಶಃ ಹೇಳ್ತಾ ಇದಾರಲ್ಲ, ಸದನದಲ್ಲಿ
ಬಗ್ಗೆ ಹೇಳ್ತಾ ಇದ್ದಾರೆ ಅವರು. ಈ ಸದನದಲ್ಲಿ
ದೊಡ್ಡ ಮನುಷ್ಯರು ಕೂತ್ಕೊಳ್ಳಿ.
ನಡೀತಿದ್ದು ಹೇಳ್ತಾ ಇದಾರೆ ಅವರು.
ಆದಂತ ನೋವಿನ ಬಗ್ಗೆ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅವರು,
ಸದನದಲ್ಲಿ ಹೇಳಿದ್ದು ನಡೀತಾ ಇದ್ದಾರೆ. ಹೊರಗೆ ಮಾತಾಡಿದ್ರೆ ಹೊರಗೆ ಹೋಗಿ
ಅದಕ್ಕೂ ಇಲ್ಲ ನ್ಯಾಯ ಇಲ್ಲಿ.
ಅದ್ರ ಬಗ್ಗೆ ಉದಾಹರಣೆ ಕೊಡ್ತಾ ಇದ್ದಾರೆ.
ಮಾತಾಡ್ಬೇಕು ನಾವು ನೀವು. ಹಾ,
ಸಭಾಪತಿಗಳೇ,
ಆಯ್ತು ಕೂಡ್ರಿ, ಹೇಳಿಮ್ಮ,
ಉದಾಹರಣೆ ಎಲ್ಲ ಉದಾಹರಣೆ ಕೊಡ್ಬೇಕು, ಸಾವಿರ ಇದಾವ.
ಒಂದ್ ನಿಮಿಷ
ಹೇಳ ಏನು ಹೇಳ
ಏನ್ ಮಾತಾಡ್ತೀರಿ?
ಸಭಾಪತಿಗಳೇ, ಯಾರು ಮಾತಾಡಬೇಡಪ್ಪ, ಕಿರ್ಚಿದ್ರೆ
ಸಮರ್ಥನೆ ಮಾಡ್ಬೇಕಾದ್ರೆ
ಈಗ ಹೇಳಿಬಿಡಿ, ಹೇಳಿ ಏನ್ ನಿಮ್ದು ಹೇಳಿ.
ಕಿರ್ಚ್ಕೊಳ್ಳು. ಸಭಾಪತಿಗಳೇ, ಇವತ್ತು ಸಭಾಪತಿಗಳೇ, ಇವತ್ತು ಆ ಸಂಘಟನೆಯಲ್ಲಿ ಬೆಳೆದು ಬಂದವಳು ನಾನು.
ಹ್ಮ್ ಹೇಳಿರಿ.
ಇವತ್ತು ಆ ಸಂಘಟನೆಯಿಂದ ಬಂದಂತ ನಾನು ಈ ಸಮಾಜಕ್ಕೆ ಏನಾದ್ರೂ ಒಳ್ಳೇದು ಕೆಲಸ ಮಾಡಿದ್ರೆ ಅದು ಶಿಕ್ಷಣ ಕೊಟ್ಟದನ್ನ ಆ ಸಂಘ ನನ್ಗೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನನ್ಗೆ ಶಿಕ್ಷಣ ಕೊಟ್ಟಿರುವುದು. ರಾಷ್ಟ್ರದೇವಗೆ ಪ್ರಾಣದೀವಿಗೆ ಸೇವೆಯಾಗಲಿ ನಾಡಿಗೆ ಅಂತ ಹೇಳಿ ಕಳಿಸಿದ ಸಂಘಟನೆ ಅದು.
ಆಯ್ತು
ನನ್ನ ಸಂಘಟನೆ ಬಗ್ಗೆ ಹೆಮ್ಮೆ ಇದೆ, ಅಲ್ಲಿ ಬೆಳೆದು ಬಂದಿದ್ದೇನೆ. ಇವತ್ತು ನಾನು ಒಳ್ಳೆ ಮಾಡುವ ಕೆಲಸ ಎಲ್ಲ ಅದಕ್ಕೆ ಮಾಡ್ಬೋದು.
ಸರಿ, ಈಗ ಏನ್ ಮಾಡ್ಬೇಕಂತೀರಿ? ಈಗ ನಿಮ್ದು ಏನ್ ಹೇಳ್ಬೇಕು?
ಒಂದು ಮಾತಿದೆ, ಕತ್ತೆಗೆ ಏನು ಗೊತ್ತು ಕಸ್ತೂರಿಯ ಪರಿಮಳ ಅಂತ.
ಈಗ ನಿಮ್ಗೆ ಏನ್ ಮಾಡ್ಬೇಕು?
ಆರ್ ಎಸ್ ಎಸ್ ಅಂದ್ರೆ ಸಭಾಪತಿಗಳ ಒಂದು ಲಡ್ಡು ಇದ್ದಂಗೆ, ಯಾವ ಭಾಗದಲ್ಲಿ ತಿಂದ್ರು ರುಚಿಯಾಗಿರ್ತದೆ ಅದು, ಸಿಹಿಯಾಗಿ ಕೈ ಇರುವುದಿಲ್ಲ.
ಈಗ ನೀವ್ ಏನ್ ಹೇಳ್ಬೇಕು ಹೇಳಿ, ಏನ್ ಮಾಡ್ಬೇಕು,
ಇವತ್ತು ಎಲ್ಲಾ ಕೆಲ ಆ ಸಂಘಟನೆಯಲ್ಲಿ ಬಂದಿದ್ದೇನೆ ಸರ್ ನಾನು.
ಏನ್ ಮಾಡ್ಬೇಕು ಅದನ್ನ ಹೇಳ್ತಿರ್ಲ
ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ ಆ ಸಂಘಟನೆ ನನ್ಗೆ ಹೇಳಿಕೊಟ್ಟಿದೆ.
ನೀವೆಲ್ಲಾರು ಬರ್ರಿ.
ಎಲ್ಲಿ ಸಭಾಪತಿಗಳೇ, ಇವತ್ತು ಇವತ್ತು ಯಾವ ಹೆಣ್ಣು ಮಕ್ಕಳನ್ನು ಅವ್ರು ಬಿಟ್ಟಿಲ್ಲ ಅಂತ ಹೇಳಿದ್ರು.
ಈಗ ನೀವ್ ನಾ ಏನ್ ಆಗ್ಬೇಕು ನಿಮ್ಗ?
ಸಭಾ ಎಲ್ಲಿ
ಕಡತ್ನ ತೆಗೆದಾಗ ಮುಗ್ದೈತೆ ಅದೆಲ್ಲ, ಅದೆಲ್ಲ ಕಡತ್ನ ತೆಗೆದಾಗೈತೆ ಅದು ಆಗ್ಲೇ ಆಗಿದೆ, ಇಲ್ಲಿಲ್ಲ ತೆಗೆದಾಗಿದೆ, ತೆಗೆದಾಗಿದೆ, ತೆಗೆದ.
ಬೇಡ ಸರ್, ಕಡತದಲ್ಲಿ ಇರ್ಲಿ, ಅವರು ಮಾಡಿದ ಹಿರಿತನ.